ಯಾಕೆಂದರೆ ಕವಿಗೆ ಲೋಕದ ನಂಟು ಅನ್ನೋದೇ ಬಹಳ ದೊಡ್ಡದು. ಮತ್ತು ಸ್ನೇಹಿತರೆ, ಸಾಮಾನ್ಯವಾಗಿ ಯಾವುದಾದ್ರೂ ಒಬ್ಬ ಕವಿಯನ್ನು ಕುರಿತು ಮಾತಾಡಬೇಕಾದ್ರೆ ಅವನು ಬದುಕಿರಬಾರ್ದು. ಬ ಬದುಕಿದ್ದಾಗ ಮಾತಾಡ್ತಾ ಹೋದರೆ ಹೊಗಳಬೇಕೋ ತೆಗಳಬೇಕೋ ಏನು ಅಂತ ಕನ್ಫ್ಯೂಷನ್ ಶುರುವಾಗುತ್ತೆ. ಅದು ಒಂದು ರೀತಿಯಲ್ಲಿ ತಪ್ಪು. ನಾವು ಕವಿಯನ್ನು ಆತ ತೀರಿ ಹೋಗೋದನ್ನು ಕಾಯೋ ಬದಲಿಗೆ ಜೀವಂತ ಇದ್ದಾಗಲೇ ಕವಿಯನ್ನು ಕೂರಿಸ್ಕೊಂಡು, ನೋಡಪ್ಪ ನೀನು ಇಂಥ ಅಪರಾಧಗಳು ಮಾಡಿದ್ದೀಯಾ, ನಿನ್ನ ಗೆಲುವುಗಳಿಂಥವು, ನಿನ್ನ ಸೋಲುಗಳಿಂಥವು ಅನ್ನುವಂಥದ್ದನ್ನು ಹೇಳೋದಿದೆಯಲ್ಲ ಎದುರುಗಡೆ ಕೂರಿಸ್ಕೊಂಡು, ಅದು ಬಹಳ ಮುಖ್ಯವಾದ್ದು. ಅದು ಕವಿಯ ಶೋಧಗಳಿಗೆ ಒಂದು ಬಲವನ್ನು ತುಂಬೋದಕ್ಕೆ ಸಾಧ್ಯ ಇದೆ. ಬೆಳಗ್ಗಿನಿಂದ ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ನನಗೆ ಈಗ ಏನು ಮಾತಾಡಬೇಕು ಅನ್ನೋದು ಕೂಡ ಗೊಂದಲ. ತುಮಕೂರು ಸೀಮೆ ಭಾಷೆ ಇಟ್ಕೊಂಡು ಮಾತಾಡೋಣ ಅಂದ್ರೆ ಅಗ್ರಹಾರ ಚಚ್ಚಾಕ್ಬಿಟ್ರು. ಇನ್ನು ಬೇರೆ ವಿಷಯ ಹೇಳೋಣ ಅಂತಂದರೆ ಇವರು ಮೂರು ಜನ, ನಮ್ಮ ಹನುಮಂತಯ್ಯ, ಆಶಾದೇವಿ, ನಾರಾಯಣ ಸ್ವಾಮಿ, ಇವರು ಚಚ್ಚಿ ಬಿಸಾಕಿದರು. ಇವರು ನಾರಾಯಣ ಸ್ವಾಮಿ ಕೊನೆ ಒಳಗೆ ಮೊದಲೇ ತಾನು ಮಾತಾಡೋಕ್ಕೆ ಮೊದಲೇ, ನೀವು ಪಾಪ ನೀವೆಲ್ಲ ಹಸ್ಕೊಂಡಿರ್ತೀರಿ, ಇನ್ನೊಂದು ಐದು ನಿಮಿಷದಲ್ಲಿ ಮುಗಿಸ್ಬೇಕಾಗ್ತದೆ, ಊಟಕ್ಕೆ ಹೋಗ್ಬೇಕು, ಹಾಗೆ ಮಾನವೀಯ ಕಾರಣಕ್ಕೋಸ್ಕರ ನಾನು ಕಡಿಮೆ ಮಾತಾಡ್ತೀನಿ. ಬಟ್ ಇವರಿಬ್ಬರು ಹೆಂಗಿದ್ದಾರೆ ಅಂದರೆ ಅವರು ಒಂದು ಧಾವಂತದಲ್ಲಿದ್ದಾರೆ. ಈಗ ಬೇಗ ಮುಗಿಸಿ ಇದನ್ನು, ನನಗೂ ಅದೇ ನೀನು ಐದೇ ನಿಮಿಷದಲ್ಲಿ ಮಾತಾಡು ಅಂತ ಆಶಾ ಹೇಳ್ತಾ ಇದ್ರು. ಬೇಗ ಮುಗಿಸಿ ಅವ್ರು ಇನ್ನೆಲ್ಲ ಇನ್ನೊಂದು ಸಭೆಗೋ ಏನಕ್ಕೋ ಹೋಗಬೇಕಾಗಿದೆ. ಇರಲಿ ಪರವಾಗಿಲ್ಲ. ನಾನು ಅವ್ರನ್ನ ಮನವಿ ಮಾಡೋದೇನು ಅಂತಂದರೆ, ನೀವು ಮಾತಾಡಿದ್ದು ಚೆನ್ನಾಗಿತ್ತು, ಇದನ್ನು ಬರೆದು ಕೊಡಿ. ಸುದೀರ್ಘವಾಗಿ Siddaramaiah ನವ್ರ ಬಗ್ಗೆ ಒಂದು ಪುಸ್ತಕ ತರುವಂಥದ್ದು ಕೆಲಸವನ್ನು ಎಲ್ಲರೂ ಸೇರಿ ಬರೆದುಬಿಟ್ಟಿದೆಯಾ, ಒಳ್ಳೆಯದಾಯಿತು. ಸೊ ಸೊ ಇದು ಭಾಳ ಇಂಪಾರ್ಟೆಂಟ್. ಭಾಗವತರು ನಮ್ಮ ರೇವಣ್ಣ ಭಾಳ ಚೆನ್ನಾಗಿ ಇದನ್ನು ಆರ್ಗನೈಸ್ ಮಾಡಿದ್ದಾರೆ. ನಾನು ಆ ಬೆಳಗ್ಗೆ ಹೇಳ್ದಂಗೆ ರೇವಣ್ಣ, ಈ ಇನ್ವಿಟೇಷನ್ ಮುಟ್ಟೋದಕ್ಕೆ ಒಂದು ಖುಷಿ ಆಗುತ್ತೆ, ನೋಡೋದಕ್ಕೆ ಇನ್ನೊಂದು ಖುಷಿ. ಅಷ್ಟು ಚೆನ್ನಾಗಿ ಆಮಂತ್ರಣ ಪತ್ರಿಕೆಯನ್ನು ಮಾಡಿ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ನೋಡಿ, ಒಂದು ಅರ್ಥ ಮಾಡ್ಕೋಬೇಕು ನಾವು, ಕವಿ ಯಾವತ್ತೂ ಏಕಾಂಗಿ ಅಲ್ಲ. ಏಕಾಂಗಿಯಾಗಿ ಕೂತ್ಕೊಂಡು ನಡುರಾತ್ರಿಯಲ್ಲಿ ಪದ್ಯ ಬರೀತೀನಿ ಅಂತಂದರೆ ಆ ಸಾಧ್ಯ ಇಲ್ಲ. ಆ ನಡುರಾತ್ರಿಯಲ್ಲೂ ಅವನ ಸಹವಾಸಗಳು ಬೇರೆ ಬೇರೆ, ಅನೇಕ ರೀತಿಯ ಒತ್ತಡಗಳು, ಅನೇಕ ವ್ಯಕ್ತಿತ್ವಗಳ ನೆನಪುಗಳು, ಇವೆಲ್ಲವೂ ಕಾಡ್ತಾ ಇರುತ್ತೆ. ಯಾಕೆಂದರೆ ಕವಿಗೆ ಲೋಕದ ನಂಟು ಅನ್ನೋದೇ ಬಹಳ ದೊಡ್ಡದು. Siddaramaiah ನವರು ಜಾವಗಳಲ್ಲಿ ಪದ್ಯ ಬರೆದು ನಮಗೆಲ್ಲ ಕಳಿಸ್ತಾರಲ್ಲ, ಅದಕ್ಕೆ ಕಾರಣ Siddaramaiah ಏಕಾಂಗಿಯಾಗಿದ್ದಾರೆ ಅನ್ನುವಂಥದ್ದು ನಾವು ತಿಳಿಬೇಕಾಗಿಲ್ಲ. ಅವರು ಒಬ್ಬರೇ ಇದ್ದಾರೆ ಅನ್ನೋದನ್ನ ತಿಳಿಬೇಕು. Siddaramaiah ನವ್ರ ಜೊತೆಲಿ ಪಂಪ, ಕುಮಾರವ್ಯಾಸ, ಆಮೇಲೆ ಎಲ್ಲ ವಚನಕಾರರು, ಬಸವಾದಿ ಶರಣರು, ಕುವೆಂಪು, ಬೇಂದ್ರೆ ಎಲ್ಲರೂ ಕೂಡ Siddaramaiah ನವ್ರ ಜೊತೆಯಲ್ಲಿ ಆ ಟೈಮ್ನಲ್ಲಿ ಒಂದು ಮಾತುಕತೆಯನ್ನು, ಸಂವಾದವನ್ನು ಬಹುಶಃ ನಡೆಸ್ತಾ ಇರ್ತಾರೆ. ಅದನ್ನು ಕವಿತೆಯ ರೂಪದಲ್ಲಿ ಅವರು ದಾಖಲಿಸುವಂಥ ಕೆಲಸ ಮಾಡ್ತಾ ಇರ್ಬೋದು ಅಂತ ನನಗೆ ಅನಿಸುತ್ತೆ. ಅವರು ಏಕಾಂಗಿ ಅಲ್ಲ ಅನ್ನೋದಕ್ಕೆ ಇನ್ನೂ ಒಂದು ಉದಾಹರಣೆ ಏನು ಅಂತಂದರೆ, ಅವರ ಹೋರಾಟಗಳನ್ನು, ತೀರಾ ಇತ್ತೀಚಿನ ಹೋರಾಟಗಳನ್ನು ನಾವು ಗಮನಿಸಬೇಕಾಗ್ತದೆ. ಬರವಣಿಗೆ, ಒಂದು ವ್ಯಾಪಕವಾದ ಬರವಣಿಗೆ ಸಿದ್ಧತೆ ಮತ್ತು ಅಧ್ಯಯನ ಇದೆಲ್ಲವೂ ಒಂದು ಭಾಗ ಆದರೆ, ಪ್ರಜಾಪ್ರಭುತ್ವವನ್ನು ಕಾಪಾಡೋದಕ್ಕೆ, ಸಂವಿಧಾನದ ಸಂರಕ್ಷಣೆಗಾಗಿ Siddaramaiah ನವರು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಮಾಡಿರೋ ಕೆಲಸವನ್ನು ನಾವೆಲ್ಲ ತುಂಬ ಹತ್ತಿರದಿಂದ ನೋಡಿದ್ದೀವಿ. ಇಲ್ಲಿ ಅವಲೇ ಜಾಣಗೆರೆ ವೆಂಕಟರಾಮಯ್ಯನವರಿದ್ದರು, ರುದ್ರಪ್ಪ ಅನುಗುವಾಡಿಯವರು, ನಮ್ಮ ನಿರಂಜನಾರಾಧ್ಯ ಅವರು, ಹೀಗೆ ಸಾ ಆಮೇಲೆ ಸಾಕಷ್ಟು ಜನ ಈ ಸಂವಿಧಾನವನ್ನು ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಚುನಾವಣೆ ಆಯ್ತಲ್ಲ, ಪಾರ್ಲಿಮೆಂಟ್ ಎಲೆಕ್ಷನ್ನು, ಅದಕ್ಕೆ ಹಿಂದೆ ವಿಧಾನಸಭೆಯ ಚುನಾವಣೆ ಆದಾಗ ಇವರು ನಮ್ಮನ್ನೆಲ್ಲ ಕಟ್ಟಿಕೊಂಡು ಸ್ವಂತ ಹಣಗಳನ್ನು ಖರ್ಚು ಮಾಡಿಕೊಂಡು ಸ್ವಂತ ತಮ್ಮ ಜೇಬುಗಳಿಂದ ಹಣ ಹಾಕಿ ಒಂದು ಸಮಾನ ಮನಸ್ಕರ ಒಕ್ಕೂಟ ಅಂತ ಮಾಡಿ ಅದರಲ್ಲಿ ಕೆ ಎಮ್ ಎಸ್ಸು, ಬಂಜಿಗೆರೆ, ದಿನೇಶ್ ಅಮೀನ್ಮಟ್ಟು, ರುದ್ರಪ್ಪ ಅನುಗುವಾಡಿ, ಹೀಗೆ ನಾ ಲೀಲಾ ಸಂಪಿಗೆ, ಹಿಂಗೆ ಸಾಕಷ್ಟು ಜನ ನಾವೆಲ್ಲ ಕಡೆ ತಿರುಗಾಡಿದ್ವಿ. ಎಲ್ಲ ಕಡೆ ತಿರುಗಾಡಿ ಪಾಂಪ್ಲೆಟ್ಗಳನ್ನ ಬರ್ಕೊಂಡು ಹೋದ್ವಿ. ಅಲ್ಲೆಲ್ಲ Siddaramaiah ನವರು ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕಾದ ಅಗತ್ಯ ಏನಿದೆ ಅಂತ ಎಲ್ಲ ಕಡೆ ಮಾತಾಡಿದ್ರು. ಅವರು ಕರಪತ್ರಗಳನ್ನು ಹಂಚುತ್ತಾ ಹೋದರು. ಆಮೇಲೆ ಇನ್ನೊಂದು ಸಂತೋಷ ಸುದ್ದಿ ಏನು ಅಂದರೆ, ನಾವು ಎಲ್ಲೆಲ್ಲಿ ಹೋದೋ ಅಲ್ಲೆಲ್ಲ ಕಾಂಗ್ರೆಸ್ ಗೆಲ್ತು, ಹೊಳಲ್ಕೆರೆ ಒಂದು ಬಿಟ್ಟು. ಹೊಳಲ್ಕೆರೆಯಲ್ಲಿ ಮಾತ್ರ ನಾವು ನಿರಂಜನಾರಾಧ್ಯ ಅವ್ರ ಪಾಪ ಒಳ್ಳೆ ಊಟ ಎಲ್ಲ ಕೊಡಿಸಿದ್ರು ಒಳ್ಳೆ ಹೊಳಲ್ಕೆರೆಯಲ್ಲಿ. ಯಾಕೋ ನಮ್ಮ ಪವಾಡ ಆಗಲಿ ಇದು ಮ್ಯಾಜಿಕ್ ಅಲ್ಲಿ ನಡೀಲಿಲ್ಲ. ಇನ್ನು ಉಳಿದ ಎಲ್ಲ ಕಡೆ ಕೊಡಗಿನಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಅದು ಬಿ ಜೆ ಪಿಯ ಭಾಳ ದೊಡ್ಡ ಇದದು ಸೆಂಟರ್ ಅದು. ಅಂಥ ಕಡೆಯಲ್ಲಿ ಎರಡೂ ಸ್ಥಾನಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆಯಲ್ಲ, ಇದಕ್ಕೆ ಕಾರಣ ಏನೋ ನಾವು ಹೋಗಿ ಭಾಷಣ ಮಾಡೋದು ಅದು ಇದು ಅಂತಲ್ಲ, ಕವಿಗಳ ಸಂಕಲ್ಪ, ಒಂದು ಮುನ್ನೋಟ ಇರ್ತದೆ ಅಂತ ಆಶಾದೇವಿ ಹೇಳಿದ್ರಲ್ಲ, ಆ ಥರದ ಒಂದು ಮುನ್ನೋಟದ ಕಾರಣಕ್ಕಾಗಿ ನಮ್ಮಲ್ಲಿದ್ದಂಥ ಆತಂಕಗಳನ್ನು ನಿವಾರಣೆ ಮಾಡ್ಕೋಬೇಕು, ಜನರ ಜೊತೆಯಲ್ಲಿ ಮಾತಾಡಬೇಕು. ನಾನು ಒಬ್ಬನೇ ಕೂತ್ಕೊಂಡು ಪದ್ಯ ಬರ್ಕೊಂಡೋ ನಾಟಕ ಬರ್ಕೊಂಡೋ ವಿಮರ್ಶೆ ಬರ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಅದ್ರ ಬದಲಿಗೆ ಜನರ ನಡುವೆ ಹೋಗಬೇಕಾಗಿದೆ. ಯಾಕೆ ಅಂದರೆ ಪೊಯೆಟ್ರಿ ಬದುಕಬೇಕಾಗಿರೋದು ಡೆಮಾಕ್ರೆಟಿಕ್ ಆದಂಥ ಒಂದು ವಾತಾವರಣ ಇದ್ದಾಗ ಮಾತ್ರ, ಸಂವಿಧಾನ ಇದ್ದಾಗ ಮಾತ್ರ. ನಮಗೆ ವಚನಕಾರರ ಕಾಲ ಇದೆಯಲ್ಲ, ಆ ಕಾಲದ ಒಂದು ಅತ್ಯಂತ ಸೋಜಿಗವಾದ ಕಾಲ. ಆದರೆ ಈಗ ಈಗಿನ ಕಾಲ, ಕಳೆದ ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಈಚೆಗಿನ ಕಾಲ ಇದೆಯಲ್ಲ, ನಾವೆಲ್ಲ ಅಕ್ಷರ ಕಲ್ತ ಮೇಲೆ, ಮಹಿಳೆಯರು ಅಕ್ಷರ ಕಲ್ತ ಮೇಲೆ, ಎಲ್ಲ ಜಾತಿಯವರು ಬರವಣಿಗೆಯನ್ನು ಶುರು ಮಾಡಿದ್ಮೇಲೆ ಈಗ ನಮಗೆ ಬಂದಿರುವ ಧೈರ್ಯ ಇದೆಯಲ್ಲ, ಅದು ಬಹಳ ದೊಡ್ಡದು. ಮತ್ತು ಇವತ್ತಿನ ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಇವತ್ತು ಲೇಖಕರಾಗಲಿ ಮತ್ತೊಬ್ಬರಾಗಲಿ ಎಲ್ಲ ಸಾಧಕರು ಕೊಡ್ತಾ ಇರುವ ಕಾಂಟ್ರಿಬ್ಯೂಷನ್, ಅಪಾರವಾದ ಕೊಡುಗೆಗಳನ್ನು ಈ ಕಾಲದ ಲೇಖಕರು, ಈ ಕ್ಷಣದಲ್ಲಿ ಬರೆಯುವ ಲೇಖಕರು ಕೂಡ ಕೊಡ್ತಾ ಇದ್ದಾರಲ್ಲ, ಇದು ಬಹಳ ಮುಖ್ಯ. ಈ ಸಂವಿಧಾನ ರಕ್ಷಣೆ ಮಾಡು, ಪ್ರಜಾಪ್ರಭುತ್ವ ರಕ್ಷಣೆ ಮಾಡು ಅಂತ ಯಾರಾದರೂ ನಮಗೆ ಹೇಳ್ ಹೇಳಿದ್ರ? ಯಾರೂ ಹೇಳಲ್ಲ. ಈ ಕೆಲಸವನ್ನು ನಾವು ನಮ್ಮ ಹೆಗಲಿ ಮೇಲೆ ಹೇರ್ಕೊಂಡು ಆ ಕೆಲಸವನ್ನು ಮಾಡಬೇಕಾಗಿದೆ. ಅದರ ಅಂಥ ಸಂದರ್ಭದಲ್ಲಿ Siddaramaiah ಎರಡೂ ಎಲೆಕ್ಷನ್ಗಳಲ್ಲಿ ನಿಂತಿದ್ದಿತ್ತಲ್ಲ. ಕೆಲವರು ಏನು ತಿಳ್ಕೊಂಡಿದ್ರು ಅಂದರೆ, Siddaramaiah ಮತ್ತು ಅಮೀನ್ ಅಮೀನ್ ಮಟ್ಟು ಇವರು ಈಗಾಗಲೇ ಯಾವುದೋ ಪ್ರಾಧಿಕಾರಗಳಿಗೆ ಅಲ್ಲಿ ಇಲ್ಲಿ ಅಧಿಕಾರದಲ್ಲಿದ್ದರು, ಬಹುಶಃ ಏನೋ Siddaramaiah ಮುಂದೆ ಏನೋ ಪಡ್ಕೊಳ್ಳೋಕ್ಕೋಸ್ಕರ ಇವ್ರನ್ನೆಲ್ಲ ಕಟ್ಕೊಂಡು ಓಡಾಡ್ತಿರ್ಬೋದು ಅಂತೇಳಿ. ಆದರೆ Siddaramaiah ನವರು ಆ ಕ್ಷಣವೇ ನಿರ್ಧಾರ ಮಾಡ್ಕೊಂಡೇ ನಮ್ಮ ಜೊತೆಲಿ ಓಡಾಡ್ತಾ ಇದ್ರು. ನಾನು ಕಾಂಗ್ರೆಸ್ ಪಕ್ಷ ಸೋಲ್ಲಿ ಗೆಲ್ಲಿ ನಾನು ಯಾವುದೇ ರೀತಿಯಾದಂಥ ಸ್ಥಾನಮಾನಗಳನ್ನು ನಿರೀಕ್ಷೆ ಮಾಡ್ಕೊಂಡು ಬರೋದಿಲ್ಲ. ನಾನು ಜನಗಳಿಗೆ ನನ್ನ ಪ್ರಜಾಪ್ರಭುತ್ವದ ಪರವಾಗಿನ ಅರಿವನ್ನು ವಿಸ್ತರಿಸುವ ಕಾರಣಕ್ಕಾಗಿ ಜೊತೆಯಲ್ಲಿ ಓಡಾಡಬೇಕಾಗಿದೆಯೇ ಹೊರತು ಮತ್ತೇನು ಅಲ್ಲ ಅಂತ ಹೇಳಿ ಅವರು ಒಂದು ತೀರ್ಮಾನವನ್ನು ಮಾಡಿದರು. ಈಗಲೂ ಕೂಡ Siddaramaiah ಏಕಾಂಗಿ ಆಗಿಲ್ಲ. ಆಯ್ತಪ್ಪ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು, ಇದೆಲ್ಲ ಆಯಿತು. ಈಗ Siddaramaiah ನವರು ಒಂದು ನಮ್ಮದೊಂದು ಗುಂಪು ಕಟ್ಕೊಂಡಿದ್ದಾರೆ, ಅದು ಸರ್ವೋದಯ ಚಿಂತನ ಚಿಂತನೆಯ ಗುಂಪು ಅಂತ ಹೇಳಿ. ಏನದು ಅದನ್ನು ನೀವೆಲ್ಲ ತಿಳಿಬೇಕು ಅಂತಲೇ ಹೇಳ್ತಾ ಇದ್ದೀನಿ. ಅದರೊಳಗಡೆ ನಮ್ಮ ಶಿವನಕೆರೆ ಬಸವಲಿಂಗಪ್ಪ, ರುದ್ರಪ್ಪ ಅನುಗುವಾಡಿ, ಮಹಿಮಾ ಪಟೇಲು, ಸಾಣೆಹಳ್ಳಿ ಸ್ವಾಮಿಗಳು, ಆಮೇಲೆ ನಾಗೇಶು ನಾಗೇಶ್ ಹೆಗಡೆಯವರು, ನಿರಂಜನಾರಾಧ್ಯ, ಇವರು ನಾವೆಲ್ಲ ಇದ್ದೀವಿ ಅವ್ರ ಜೊತೆ ಒಳಗಡೆ. ಈಗಾಗಲೇ ಎರಡು ಮೂರು ಸಭೆಗಳನ್ನು ಬೇರೆ ಬೇರೆ ಊರುಗಳಲ್ಲಿ, ಮೊನ್ನೆ ಚಾಮರಾಜನಗರದಲ್ಲಿ ಕೂಡ ಒಂದು ಸಭೆಯನ್ನು ಮಾಡಿದ್ವಿ. ನಮ್ಮ ದೇಶದಲ್ಲಿ ಸದ್ಯ ಸದ್ಯದ ಸಂದರ್ಭದಲ್ಲಿ ನಾವು ಎದುರಿಸ್ತಾ ಇರುವ ಆತಂಕ ಇದೆಯಲ್ಲ, ಯಾವುದ್ರ ಬಗ್ಗೆ? ಶಿಕ್ಷಣದಲ್ಲಿ ದೊಡ್ಡ ಆತಂಕ ಇದೆ. ನಮ್ಮ ಮಾತೃಭಾಷೆಯ ಶಿಕ್ಷಣ ಅದು ಇದು ಇವೆಲ್ಲ ಇದಾವಲ್ಲ, ಇವೆಲ್ಲಕ್ಕೂ ಮೂಲ ಕಾರಣ ಶಿಕ್ಷಣದ ವ್ಯವಸ್ಥೆಯೇ ಹಾಳಾಗೋಗಿರುವಂಥದ್ದು. ಅದನ್ನು ಏನಾದರೂ ಬದಲಾವಣೆ ಮಾಡೋದಕ್ಕೆ ನಮ್ಮ ಕೈಲಿ ಭಾಳ ದೊಡ್ಡ ಬದಲಾವಣೆ ಮಾಡುತ್ತೆ ಅನ್ನೋ ಭ್ರಮೆ ಯಾರು ಯಾರಿಗೂ ನಮಗಿಲ್ಲ. ಆದರೆ ಏನಾದರೂ ಯೋಚನೆ ಮಾಡೋಕ್ಕೆ ಸಾಧ್ಯವಾ? ಶಿಕ್ಷಣ ಇರ್ಬೋದು ಮತ್ತು ಆರೋಗ್ಯ, ಕೃಷಿ, ಪರಿಸರ ಮತ್ತು ಗವರ್ನೆನ್ಸ್, ಆಡಳಿತ, ಇವಿಷ್ಟು ಐದು ಕ್ಷೇತ್ರಗಳಲ್ಲಿ ಏನಾದರೂ ಕೆಲಸ ಮಾಡೋಕ್ಕೆ ಸಾಧ್ಯವಾ ಅಂಥೇಳಿ ನಾವೆಲ್ಲ Siddaramaiah ನವರು ನೇತೃತ್ವದಲ್ಲಿ ಆಕೆ ಆ ಆಲೋಚನೆಯಲ್ಲಿ ಇವಾಗಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಟೈಮ್ ಆಗೋಯ್ತಾ? Siddaramaiah ನವರ ಪೊಯೆಟ್ರಿ ಇದೆಯಲ್ಲ, ಅವರು ಅವ್ರ ಮೇಲೆ ವಚನಕಾರರು ಬೀರಿದ ಪ್ರಭಾವ ಇರ್ಬೋದು, ಅಥವಾ ಇಡೀ ಕನ್ನಡ ಸಾಹಿತ್ಯ ಬೀರಿದ ಪ್ರಭಾವ ಇರ್ಬೋದು, ನವ್ಯ ಚಳುವಳಿಯ ಇದಿರ್ಬೋದು, ಜಾನಪದದ ಪ್ರಭಾವ ಇರ್ಬೋದು, ಇವೆಲ್ಲವೂ ಒಂದು ರೀತಿಯಲ್ಲಿ ನವ್ಯೋತ್ತರ ಕಾಲಘಟ್ಟದಲ್ಲಿ, ಪೋಸ್ಟ್ ಮಾಡರ್ನ್ ಪಿರಿ ಪೀರಿಯಡ್ ಅಂತ ಹೇಳ್ತಾರಲ್ಲ, ಆ ನವ್ಯೋತ್ತರ ಕಾಲಘಟ್ಟದಲ್ಲಿ ಹೊಸ ಹಾದಿಯನ್ನು ಹುಡುಕೋದಕ್ಕಾಗಿ ಅವರು ಮಾಡಿರುವ ಪ್ರಯತ್ನ. ಆಮೇಲೆ ನಮ್ಮಂಥ ಹೊಸ ಕಾಲದ ಬೇರೆ ಬೇರೆ ಈ ಈಗ ಬರೆಯುವ ಕವಿಗಳಿಗೂ ಅದೊಂದು ಮಾದರಿಯಾಗಿ ನಾವು ಹುಡುಕ್ತಾ ಇರ್ತೀವಿ. ನಮ್ಮ ಮಾದರಿಗಳು ಬೇರೆ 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 ಎಲ್ಲೆಲ್ಲೋ ಇರ್ತವೆ. ನನ್ನ ನಿಜವಾದ ಮಾದರಿ ಯಾವುದು? ನಾನು ತುಮಕೂರು ಜಿಲ್ಲೆಯವನು. ತುಮಕೂರು ಜಿಲ್ಲೆಯ ಭಾಷೆಯನ್ನೇನಾದರೂ ಇದು ಮಾಡ್ಕೊಂಡು ಸಾಧ್ಯ ಆಗುತ್ತಾ? ಅದಕ್ಕೆ ಮತ್ತೆ ಮತ್ತೆ ನಾನು Siddaramaiah ನವ್ರನ್ನ ಯಾಕೆ ಓದೋದ್ರೆ ಆ ಭಾಷೆ ಗ್ರಹಿಸೋಕೆ ನನ್ನ ಕೈಲಿ ಆಗ್ತಾ ಇಲ್ಲ. ಯಾಕೆಂದರೆ ನಾನು ಭಾಳ ಚಿಕ್ಕ ವಯಸ್ಸಿಗೆ ಬೆಂಗಳೂರಿಗೆ ಓಡಿ ಬಂದ ಇಲ್ಲಿನ ರಸ್ತೆಗಳಲ್ಲಿ ಆಟೋ ರಿಕ್ಷಾ ಓಡಿಸ್ತಾ ಇದ್ದೆ. ನನ್ನ ಭಾಷೆ ಹೆಂಗೆ ಬರ್ತದೆ ಅಂದರೆ ಆಟೋ ರಿಕ್ಷಾ ಡ್ರೈವರ್ಗಳ ಭಾಷೆ ಥರನೇ ಬರುತ್ತೆ. ಆದರೆ ನನ್ನ ಮೂಲದ ನೆಲೆಯ ಭಾಷೆ ಇದೆಯಲ್ಲ, ಅದನ್ನು Siddaramaiah ನವ್ರ ಮೂಲಕ ತಿಳಿಯೋದಕ್ಕೆ ನಾನು ಪ್ರಯತ್ನವನ್ನು ಮಾಡ್ತಾ ಇರ್ತೀನಿ. ಆಮೇಲೆ ನಮ್ಮ ಪ್ರಯಾಣದ ಇದೊಂದು ಕೊನೆಯಲ್ಲಿ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ.
ನಮ್ಮ ಪ್ರಯಾಣದ ಸಂದರ್ಭದಲ್ಲಿ Siddaramaiah ನವರು ವಚನಕಾರರ ಬಗ್ಗೆ ಮಾತಾಡ್ತಾ ಒಂದು ಅರಿವನ್ನು ತೋರಿಸಿಕೊಟ್ರು. ಇಲ್ಲಿ ವಚನಕಾರರ ಅನೇಕ ಜನ ಪತ್ನಿಯರಿಗೆ ಪುಣ್ಯ ಸ್ತ್ರೀಯರು ಪುಣ್ಯ ಸ್ತ್ರೀಯರು ಅಂತ ಬರ್ತದೆ. ಈ ಪುಣ್ಯ ಸ್ತ್ರೀಯರು ಯಾರು ಯಾರು ಅಂದರೆ ಅವರು ಪುಣ್ಯ ಸ್ತ್ರೀಯರಾಗಿದ್ದರು ಒಂದು ಕಾಲದಲ್ಲಿ. ಪುಣ್ಯ ಸ್ತ್ರೀ ಅಂದರೆ ವೇಶ್ಯೆ. ಪುಣ್ಯ ಸ್ತ್ರೀಯರನ್ನೇ ಪುಣ್ಯ ಸ್ತ್ರೀಯರನ್ನಾಗಿ ಈ ಶರಣರು ಪರಿವರ್ತನೆ ಮಾಡಿ ಅವರನ್ನು ಮದುವೆ ಮಾಡಿಕೊಂಡ್ರು, ಅವರನ್ನು ತಮ್ಮ ಪುಣ್ಯ ಸ್ತ್ರೀಯನ್ನಾಗಿ ಮಾಡಿಕೊಂಡ್ರು. ನಿಮಗೆ ವಚನ ಚಳುವಳಿ ಹೋರಾಟ ಇದೆಲ್ಲ ಶುರುವಾಗೋದಕ್ಕೆ ಅನೇಕ ಕಾರಣಗಳಲ್ಲಿ ಸ್ತ್ರೀ ಶೋಷಣೆಯು ಬಹಳ ಮುಖ್ಯವಾದದ್ದು. ಸ್ತ್ರೀ ಶೋಷಣೆ ಅಂತಂದರೆ ಹೆಣ್ಣು ಮಕ್ಕಳನ್ನ ಮರ್ಯಾದೆ ಇಲ್ಲದ ಹಾಗೆ ನಡೆಸ್ಕೊಳ್ತಾ ಇದ್ದಂಥ, ಅವ್ರನ್ನ ವೇಶ್ಯಾವಾಟಿಕೆಗೆ ತಳ್ಳುತ್ತಾ ಇದ್ದಂಥ ಕಾಲ ಅದು. ಅಂತಹ ಸಂದರ್ಭದಲ್ಲಿ ಎಲ್ಲ ಕಡೆ ವೇಶ್ಯೆಯರ ಸಂಖ್ಯೆ ಜಾಸ್ತಿ ಇದ್ದಾಗ ಅವ್ರ ಬದುಕನ್ನು ಬದಲಾಯಿಸಬೇಕು ಅಂತ ಬಸವಾದಿ ಶರಣರು ಹೊರಟಾಗ ಆ ಹೆಣ್ಣು ಮಕ್ಕಳಿಗೆ ಮತ್ತೆ ಬದುಕಿನ ದಿಕ್ಕನ್ನು ತೋರಿಸೋರು ಯಾರು? ಆ ಈಗಾಗಲೇ ಅವರು ವೇಶ್ಯೆಯರು ಅಂತ ಹೇಳಿ ಹೆಸರು ತಗೊಂಡು ಸಮಾಜದಲ್ಲಿ ಭಾಳ ಅತ್ಯಂತ ದಯನೀಯ ಸ್ಥಿತಿ ಒಳಗಿದ್ದಾರೆ. ಅವ್ರನ್ನ ಹೆಂಗೆ ಇದು ಮಾಡೋದು ಅಂತ ಹೇಳಿದಾಗ, ಇಲ್ಲ ಇವರನ್ನು ನಾವೇ ಮದುವೆ ಮಾಡ್ಕೊಳ್ಳೋಣ, ಈ ಹೆಣ್ಮಕ್ಳಿಗೊಂದು ಬದುಕು ಕೊಡೋಣ ಅಂತ ಹೇಳಿ ಅನೇಕ ವಚನಕಾರರು ಆ ಪುಣ್ಯ ಸ್ತ್ರೀಯರನ್ನು ಪುಣ್ಯ ಸ್ತ್ರೀಯರನ್ನಾಗಿ ಮಾಡಿದ್ರಲ್ಲ, ಆ ಒಂದು ಶೋಧವನ್ನು ನಮ್ಮಂಥವರ ಮನಸ್ಸಿನಲ್ಲಿ ವಿಸ್ತರಿಸಿಕೊಟ್ಟಿದ್ದು ಎಸ್ ಜಿ Siddaramaiah ನವರು. ಎಸ್ ಜಿ Siddaramaiah ನವರು ಒಂದು ರೀತಿಯಲ್ಲಿ ನಮಗೆಲ್ಲ ಆ ಒಂದು ಗುರು ಪರಂಪರೆಯ ಭಾಗವಾಗಿ ಇವತ್ತು ಇದ್ದಾರೆ. ಅವರ ಎಲ್ಲ ಚಿಂತನೆಗಳ ಜೊತೆಗೆ ನಾವು ನಮ್ಮ ಕಾಲದ ಅನೇಕ ಜನ ಲೇಖಕರು ಇದ್ದೀವಿ ಅಂತ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.